ಸರ್, ಈಗ ಆ- ಆ ವಿಷಯ ಎನ್ ಆರ್ ಕಾಲೋನಿ, ಹರಿಜನ ಕಾಲೋನಿ ಸಂಬಂಧಪಟ್ಟಿದ್ದು ಆರು ಎಕರೆ ಚಿಲ್ಲರೆ ಖರಾಬೆ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ. ಅಲ್ಲೇನಾಗಿದೆ, ಆರು ಎಕರೆ ಖರಾಬ್ ಇದೆ ಅಂತ ಇಲ್ಲಿ ಕನಿಷ್ಠ ಅಂದ್ರೆ ಒಂದು ಹದಿನೈದು ಸಾವಿರ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹದಿನೈದು ಸಾವಿರ ಮೀರಿದೆ. ಆ ಒಂದು ಕಾರಣಕ್ಕೋಸ್ಕರನೇ ಆ ಜಾಗ ಸ್ಮಶಾನಕ್ಕೆ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಸರಿ, ಅದು ಹೇಳಮ್ಮ, ಆ ಸರ್ವೆ ನಂಬರ್ ಆ ಸರ್ವೆ ನಂಬರ್ ಸರ್ಕಾರಿ ಜಾಗನ, ಅದರಲ್ಲಿ ಖರಾಬ್ ಇದೆಯಾ, ಅದನ್ನ ಚೆಕ್ ಮಾಡಿ ಹೇಳು, ಯಾವ ಸರ್ವೆ ನಂಬರ್ ಅಂತ.
ಸರ್,
ಎಲ್ಲರೂ ಮತ್ತು ತಹಸೀಲ್ದಾರ್ ನಿಮ್ಮಿಬ್ಬರು ಜವಾಬ್ದಾರಿ. ಜಂಟಿಯಾಗಿ ಹೋಗಿ ಟೆನ್ ಡೇಸ್ ಒಳಗೆ ನೀವು ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು
ವಿತ್ ಫೋಟೋಗ್ರಾಫ್ ನನಗೆ ಬೇಕು, ಯಾವ ದಿನಾಂಕ, ಟೈಮ್.
ನಾಲ್ಕನೇ ವಿಷಯ.
ನಾಲ್ಕನೇ ವಿಷಯ ಸರ್, ಗುಬ್ಬಿ ತಾಲೂಕಿನ ದಲಿತ ಮುಖಂಡರು ಮಾತನಾಡಿ ಜನರು ವಾಸವಿದ್ದು ಸ್ಮಶಾನ ಭೂಮಿ ಇರುವುದಿಲ್ಲ ಹಾಗೂ ಸ್ಮಶಾನ ಭೂಮಿ ಮಂಜೂರು ಮಾಡಿಕೊಡಲು ಕೋರಿದ್ದಾರೆ ಸರ್. ಸುಮಾರು ಮೂ- ಇಪ್ಪತ್ತು ಗುಂಟೆ ಸರ್ಕಾರಿ ಜಮೀನಿನ ಸ್ಮಶಾನ ಭೂಮಿ.
ಏ ಬರ್ಕೊಳಮ್ಮ, ಪ್ರೊಸೀಡಿಂಗ್ಸ್ ಅಲ್ಲಿ ಬರ್ಕೊಮ್ಮ. ಗುಬ್ಬಿ ತಾಲೂಕು ಚೇಳೂರು ಸ್ಮಶಾನ ನಾಲ್ಕನೇ ವಿಷಯ. ಈಗ ಸರ್ವೆ ನಂಬರ್ ಅದು ಚೇಳೂರು ಗುಬ್ಬಿ ತಾಲೂಕಲ್ಲಿ ಒದಗಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಅದನ್ನ ಖಾತ್ರಿ ಮಾಡಿಸ್ಕೊಂಡು.
ಶಿವನಂಜಪ್ಪ.
ನಿಮ್ಮ ಹೆಸರೇನು?
ಶಿವನಂಜಪ್ಪ.
ಶಿವನಂಜಪ್ಪ ತಹಸೀಲ್ದಾರ್ ಖಾತ್ರಿ ಪಡಿಸ್ಕೊಂಡು.
ವಾಸಿಸುತ್ತಿರುವ ನಿವೇಶನಗಳನ್ನು ದಲಿತರಿಗೆ ಸಕ್ರಮಗೊಳಿಸಿಕೊಡಬೇಕೆಂದು ಮನವಿ ಕೊಟ್ಟಿದ್ದಾರೆ.
ಇಡೀ ಜಿಲ್ಲೆಯಲ್ಲಿ ದಲಿತ ಸಂಘಟನೆ ಲೀಡರ್ಗಳು ಯಾರಿದ್ದಾರೆ, ಅವ್ರು ಯಾರ್ದು ಸ್ವಂತ ಮನೆಗಳಿಲ್ಲ, ಬರೀ ಹೋರಾಟ ಮಾಡ್ತಾರೆ.
ಕೊಡ್ಬೇಕಾಗಿರೋದಾಗಿರೋದ್ರಿಂದ ಈಗಾಗಲೇ ನಾಲ್ಕುನೂರ ಐವತ್ತು ಪ್ರಕರಣಗಳಲ್ಲಿ ಪ್ಲಾನಿಂಗ್ ಬಂದಿದೆ ನಮಗೆ. ಆಗಲೇ ಪ್ಲಾನಿಂಗ್ ಅದು ಎಷ್ಟು ಸೀರಿಯಸ್ ಆಗಿ ಫಾಲೋ ಅಪ್ ಮಾಡಿ ಅದನ್ನ ತರಿಸ್ತಾ ಇದ್ದೀವಿ ಅಂತಂತೇಳಿ ಈಗಾಗಲೇ ನಮ್ಮ ಮಧುಗಿರಿ ನಾಯಕರು ಹೇಳಿದ್ದಾರೆ, ಮಧುಗಿರಿನಲ್ಲಿ ಆಗ್ತಾ ಇದೆ ಅಂತ. ಅದೇ ಲಿಂಕ್ನಲ್ಲಿ ಎಲ್ಲಾ ತಾಲೂಕಲ್ಲೂ ಆಗ್ತಾ ಇದೆ. ಒನ್ಸ್ ಪ್ಲಾನಿಂಗ್ ಬಂದ ಮೇಲೆ ಗ್ರಾಮ ಪಂಚಾಯತಿಗಳ ಗ್ರಾಮ ಸಭೆಗೆ ಇರುವಂತ ಸರ್ವೋಚ್ಚ ಅಧಿಕಾರ ಇದು, ಅರ್ಹ ಫಲಾನುಭವಿಗಳನ್ನ ಗುರುತಿಸುವಂಥದ್ದು. ಆ ಪವರ್ಸ್ ನನಗೂ ಇಲ್ಲ, ಜಿಲ್ಲಾಧಿಕಾರಿಗಳಿಲ್ಲ, ವೇದಿಕೆ ಮೇಲಿರೋ ಯಾರಿಗೂ ಇಲ್ಲ, ವೇದಿಕೆ ಯಾರಿಗೂ ಕೂಡ ಇಲ್ಲ. ಅದು ಗ್ರಾಮ ಸಭೆಗೆ ಇರುವಂತ ಒಂದು ಸರ್ವ ಅಧಿಕಾರ, ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡುವಂಥದ್ದು. ನಾನು ನಿಮಗೂ ಮನವಿ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸರ್ವೇಶನ್ ಪಾಲಿಸಿ ಏನಿದೆ, ಸರ್ಕಾರದ ಮೀಸಲಾತಿ ನಿಯಮ ಏನಿದೆ, ನೂರಕ್ಕೆ ನೂರಷ್ಟು ಫಾಲೋ ಮಾಡಿಸ್ತೀವಿ. ಪ್ರತಿ ಗ್ರಾಮ ಸಭೆಗೆ ಜಿಲ್ಲಾ ಮಟ್ಟದ ಒಬ್ಬ ಅಧಿಕಾರಿನೂ ಹಾಕ್ತೀವಿ ವಿಡಿಯೋಗ್ರಾಫ್ ಮಾಡಕ್ಕೆ. ಅಷ್ಟೆಲ್ಲ ಪಾರದರ್ಶಕತೆಯಿಂದ ಈ ಮೂವತ್ತು ಸಾವಿರ ನಿವೇಶನ ಕೊಡಬೇಕು ಅಂತೇಳಿ ಮುಂದಿನ ಮಾರ್ಚ್ನಲ್ಲಿ ಸುಮಾರು ಮೂವತ್ತು ಸಾವಿರ ನಿವೇಶನ ಏಕಕಾಲಕ್ಕೆ ಕೊಡಬೇಕು ಅಂತೇಳಿ ಒಂದು ಬೃ- ಬೃಹತ್ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೆಳಹಂತದಲ್ಲಿ ಮಾಡ್ತಾ ಇದ್ದೀವಿ. ತಾವು ತಾವು ತಮ್ಮ ತಮ್ಮ ಹಳ್ಳಿಗಳಲ್ಲಿ ಈಗಾಗಲೇ ನಮಗೆ ತಮಗೆ ಮಾಹಿತಿ ಇರುತ್ತೆ. ಅದಿಲ್ಲ ಅಂತಂದ್ರೆ ಇದೇ ಪ್ರೊಸೀಡಿಂಗ್ಸ್ ಜೊತೆಗೆ ನಾನು ಲಿಸ್ಟ್ ಕೊಡ್ತೀನಿ ನಿಮಗೆ, ತಾಲೂಕುವಾರು ಹಳ್ಳಿವಾರು ಎಲ್ಲೆಲ್ಲಿ ನಿವೇಶನಗಳನ್ನು ರಚನೆ ಮಾಡ್ತಾ ಇದೀವಿ ಅಂತ ಕೊಡ್ತೀನಿ. ತಾವು ಆ ಥರ ಇರ್ತಕ್ಕಂಥವ್ರು ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ನಿಮ್ಮ ಅರ್ಜಿಯನ್ನು ಕೊಟ್ಟು ಅವರು ನೈಜವಾಗಿ ಅರ್ಹರಿದ್ರೆ ನಮ್ಮಿಂದನೂ ಕೂಡ ತೀವ್ರವಾಗಿ ಡೈರೆಕ್ಷನ್ ಕೊಟ್ಟು ಪಂಚಾಯತಿಗಳಿಂದ ಅಂತ ಅರ್ಹರನ್ನು ಆಯ್ಕೆ ಮಾಡೋದಕ್ಕೆ.
ಎಲ್ಲ ಕ್ರಮಗಳನ್ನು ಕೂಡ ತಗೊಳ್ತೀವಿ. ಈಗಾಗಲೇ ಅವ್ರು ಹೇಳ್ದಂಗೆ ಐದು ಸಾವಿರ ಸೈಟ್ ಅಲ್ಲೇ ಫಾರ್ಮೇಶನ್ ಆಗಿದೆ. ಇದೊಂದು ನಿರಂತರ ಪ್ರಕ್ರಿಯೆ, ಗೊತ್ತಾಯ್ತಾ? ಮುಂದಿನ ಮೂರು ತಿಂಗಳು ಅಭಿಯಾನದ ರೀತಿಯಲ್ಲಿ ಮಾಡ್ತಾ ಇದೀವಿ. ಆ ಸೈಟ್ ಫಾರ್ಮೇಶನ್ ಐದು ಸಾವಿರ ಆಗಿರೋದಕ್ಕೆ ಈಗಾಗಲೇ ಒಂದು ಸಾವಿರ ಸೈಟ್ಗೆ ಹಕ್ಕುಪತ್ರಕ್ಕೆ ಆ, ಗ್ರಾಮ ಪಂಚಾಯತಿಯಿಂದ ರೆಸೊಲ್ಯೂಷನ್ ಆಗಿ ನಮಗೆ ಬಂದಿದೆ. ಈಗ ನಿಗಮಕ್ಕೆ ಕಳಿಸಿ ತರಿಸ್ತಾ ಇದೀವಿ. ಅದು ನಿರಂತರವಾಗಿ ಪ್ರತಿ ವಾರ ಐನೂರು ಸಾವಿರ ಸೈಟಿಗೆ ನಾವು ಕಳಿಸುವಂತ ಒಂದು ಹಂತ ತಲುಪ್ತಾ ಇದೀವಿ. ತಾವೆಲ್ಲ ಸಹಕಾರ ಕೊಡಿ. ಯಾರ್ಯಾರು ನೈಜವಾಗಿ ಇಲ್ವೋ ಅವರೆಲ್ಲರಿಗೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ, ನಮ್ಮ ಜಿಲ್ಲೆ ಮೊದಲು ಅನ್ನೋ ಒಂದು ದೃಷ್ಟಿಯಿಂದ ನಿಮ್ಮ ಸಹಕಾರದಿಂದ ನಾವು ಮಾಡಕ್ಕೆ ಇಷ್ಟಪಡ್ತೀವಿ. ತಾವೆಲ್ಲ ಸಹಕಾರ ಕೊಡಿ.